ಲಿಂಗವನ್ನು ಕಂಡೆ, ಜಂಗಮವನ್ನು ಕಂಡೆ, ಗುರುವಿನ ಕರುಣೆಯಿಂದ ಸಜ್ಜನ ಸದ್ಭಕ್ತರ ಸದ್ಗೋಷ್ಠಿಯ ಕಂಡೆ. ಗುರುವಿನ ಕರುಣೆಯಿಂದ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿಯನ್ನ ಕಂಡೆ. ಎಲ್ಲವೂ ಗುರುವಿನ ಕರುಣೆಯಿಂದ. ಗುರುವಿನ ಕರುಣೆ ಆಗಿಲ್ಲಪ್ಪ ಅಂತಂದ್ರೆ ಇದೆಲ್ಲ ಸಾಧ್ಯ ಆಗದು. ಆಗಬೇಕು ಗುರುವಿನ ಕರುಣೆ. ಗುರುವಿನ ಮಕ್ಕಳು ಆಗಬೇಕು ನಾವು. ಗುರುವಿನ ಅನುಗ್ರಹವನ್ನು ಪಡ್ಕೊಳ್ಬೇಕು. ಅಂತಹ ಗುರುವಿನ ಮಹತ್ವವನ್ನು ಹೇಳಿ ಇಲ್ಲಿ ಶ್ರೇಷ್ಠವಾಗಿರುವಂತಹ ಬಿದರಿ ಪಟ್ಟಾಧ್ಯಕ್ಷರಿಂದ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡಿರುವಂತಹ ಮಳಿಯಪ್ಪನಿಗೆ ತಿಳಿಪಡಿಸ್ತಾ ಇದ್ದಾರೆ. ಯಾರು? ನಿಡುವಳ್ಳಿಯ ಮರುಳ ಸಿದ್ಧ ಶಿವಯೋಗಿಗಳು. ಅಷ್ಟಾವರಣದೊಳಗೆ ಬರುವಂತಹ ಮಹತ್ವವನ್ನು, ಲಿಂಗದ ಮಹತ್ವವನ್ನು ತಿಳಿಪಡಿಸ್ತಾ ಇದ್ದಾರೆ, ತಿಳಿಪಡಿಸ್ತಾ ಇದ್ದಾರೆ. ನೋಡಿ, ಲಿಂಗ ಅದು ಹೆಂಗೆ ಶ್ರೇಷ್ಠ ಅಂತಂದ್ರೆ, ಒಬ್ಬ ಮಹಿಳೆ ಹೆಣ್ಮಗಳಿಗೆ, ಹೆಂಡತಿಗೆ ಹೆಂಗ ಗಂಡ ಶ್ರೇಷ್ಠನೋ ಹಾಗೆ ಭಕ್ತರಾದವರಿಗೆ, ಲಿಂಗವನ್ನು ಧರಿಸಿಕೊಂಡವರಿಗೆ ಆ ಲಿಂಗವೇ ಪರಮಶ್ರೇಷ್ಠವಾಗಿರುವಂಥದ್ದು, ಪರಮಶ್ರೇಷ್ಠವಾಗಿರುವಂಥದ್ದು. ಅಂತಹ ಈ ವೀರಶೈವ ಧರ್ಮದೊಳಗೆ ನಾವು ಹುಟ್ಟಿ ಬಂದೀವಿ ಅಂತಂದ ಮೇಲೆ, ಲಿಂಗಾಯತರಾಗಿ ಹುಟ್ಟಿ ಬಂದೀವಿ ಅಂತಂದ ಮೇಲೆ ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು. ಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು, ಲಿಂಗವನ್ನು ಕಟ್ಟಿಕೊಳ್ಬೇಕು, ಕಟ್ಟಿಕೊಳ್ಬೇಕು. ಅದು ಲಿಂಗ ಅಂತಂದ್ರೆ ಪರಶಿವನ ಪ್ರತಿರೂಪ. ಲಿಂಗ ಪರಶಿವನ ಪ್ರತಿರೂಪ. ಕಾಣದೇ ಇರುವಂಥ ದೇವರನ್ನ ಲಿಂಗದ ರೂಪದೊಳಗೆ ಪರಶಿವನನ್ನು ಕಾಣುವಂತಹದ್ದು, ಪರಶಿವನನ್ನು ಕಾಣುವಂತಹದ್ದು. ಅದಕ್ಕೆ ಅಂಥ ಲಿಂಗವನ್ನ ನಾವು ಶ್ರೇಷ್ಠ ಗುರುವಿನ ಮುಖಾಂತರವಾಗಿಯೇ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಆ ಲಿಂಗವನ್ನ ಕಟ್ಟಿಕೊಳ್ಳುವಂಥವರಾಗಬೇಕು, ಧರಿಸಿಕೊಳ್ಳುವಂಥವರಾಗಬೇಕು. ನೋಡಿ, ಆ ಗುರು ಬೋಧಿಸ್ತಾನೆ, ಕಿವಿಯೊಳಗ ಅಯ್ಯಾಚಾರ ಮಾಡುವಾಗ ಬೋಧನೆಯನ್ನ ಮಾಡ್ತಾನೆ, ಅಂಗೈಯೊಳಗ ಲಿಂಗವನ್ನ ಕೊಟ್ಟು ಪ್ರಣವ ಪಂಚಾಕ್ಷರಿಯ ಮಂತ್ರವನ್ನ ಹೇಳ್ತಾನೆ. ಯಾರಿಗೂ ಕೇಳದ ಹಾಗೆ ಕಿವಿಯೊಳಗ ಉಗ್ಗುತ್ತಾನೆ, ಊದುತ್ತಾನೆ, ಹೇಳ್ತಾನೆ. ಅದನ್ನ ಎಡೆಬಿಡದ ಹಾಗೆ, ಚಾಚು ತಪ್ಪದ ಹಾಗೆ ನಿತ್ಯವೂ ಕೂಡ ಲಿಂಗ ಪೂಜೆಯನ್ನ ಮಾಡುವಾಗ ಆ ಷಡಕ್ಷರಿಯ ಮಂತ್ರವನ್ನ ಬೋಧಿಸಬೇಕು, ಹೇಳಬೇಕು.
ಅಂದಾಗ ಆ ಲಿಂಗ, ಆ ಮಂತ್ರ ಬೋಧಿಸಿದಾಗ, ಆ ಲಿಂಗಯ್ಯನನ್ನ ಅಂಗೈಯೊಳಗೆ ಹಿಡ್ಕೊಂಡು ಪೂಜಿಸುವಾಗ, ಆ ಮಂತ್ರವನ್ನ ಬೋಧಿಸುವಾಗ, ಬೋಧಿಸಿದ್ದೇ ಆದರೆ, ಆ ಪ್ರಣವ ಪಂಚಾಕ್ಷರಿಯ ಮಂತ್ರವನ್ನು ನಾವು ಪಠಿಸಿದ್ದೇ ಆದರೆ ನಮ್ಮ ಈ ಏನಾಗ್ತದೆ, ನಮ್ಮ ಮನಸ್ಸು ಬದಲಾವಣೆ ಆಗ್ತದೆ, ಮನಸ್ಸು ಚಂಚಲತೆ ಹೋಗ್ತದೆ. ಚಂಚಲ ಮನಸ್ಸೇನಿರ್ತದಲ್ಲ ಅದು ದೂರ ಆಗ್ತದೆ. ಒಳ್ಳೆಯ ಸಾಧಕನನ್ನಾಗಿ ಮಾಡುವಂಥ ಅದೊಂದು ಕ್ರಿಯೆ ಸಾಧನೆ, ಕ್ರಿಯೆ ಸಾಧನೆ. ನೀವು ಒಂದು ಹತ್ತು ನಿಮಿಷ ಕೊಡ್ರಿ ದಿನಾಲು, ಒಂದು ದಿನ ಅಲ್ಲ ಮತ್ತೆ ಎಂಟು ದಿನ ಅಲ್ಲ, ನೀವು ಸಾಧನೆ ಮಾಡಿ ನೋಡ್ರಿ, ಗೊತ್ತಾಗ್ತದೆ ನಿಮಗೆ. ನಿಮ್ಮೊಳಗೆ ನಿಮಗೆ ಒಂದು ಅರಿವು ನಿಮಗೆ ಗೊತ್ತಿಲ್ಲದ ಹಾಗೆ ಮೂಡ್ತದ. ಸಾಧನೆ ಮಾಡಬೇಕು, ಮಾಡಿದಾಗ ಗೊತ್ತಾಗ್ತದೆ. ಮಾಡೋದೇ ಇಲ್ಲ, ಮಾಡೋದಿಲ್ಲ. ನಾವು ಲಿಂಗವನ್ನು ಕಟ್ಟಿಕೊಂಡೇ ಇಲ್ಲ, ಹೌದಲ್ರಿ? ಈಗ ಹೋಗೋ ಮುಂದೆ ಅಲ್ಲಿ ನಮ್ಮ ಸಿದ್ಲಿಗಟ್ಟಿ ಬಸಣ್ಣವರಿಗೆ ಹೇಳಿ, ಲಿಂಗ ಯಾರು ಕೊಳ್ಳಾಗದ ಅವ್ರನ್ನಷ್ಟ ಹೊರಗೆ ಬಿಡ್ರಿ, ಲಿಂಗ ಯಾರಿಗಿಲ್ಲ ಅವ್ರನ್ನೆಲ್ಲೇ ಒಳಗೆ ಹಾಕ್ರಿ ಅಂತಂದ್ರೆ ನೋಡಿ, ಲಿಂಗ ಯಾರ ಕೊಳ್ಳಗ ಇಲ್ಲ ಇಲ್ಲ ಇಲ್ಲವೇ ಇಲ್ಲ. ಈಗ ನಮ್ಮ ಮಕ್ಕಳು ಏನೇನೋ ಕಟ್ಕೊಳ್ಕತ್ತಾವ ಕೊರಳಾಗ, ಲಿಂಗವನ್ನು ಕಟ್ಕೊಳ್ಳಾಕ ಸಂಕೋಚ, ಅಸಹ್ಯ ಅಂತ ಆಗ್ತದಂತ ಹೇಳ್ತಾರೆ ಮಕ್ಕಳು. ಏನೇನೋ ಬಂದಿದ್ದಾವೆ ಈಗೆಲ್ಲ ಕಟ್ಟಿಕೊಳ್ಳುವಂಥ. ಲಿಂಗವನ್ನ ನಾವು ಕಟ್ಟಿಕೊಳ್ಳುವುದೇ ಇಲ್ಲ. ಅದು ನೋಡ್ರಿ, ಲಿಂಗ ಎಲ್ಲಿರಬೇಕು? ಅಂಗದ ಮೇಲೆ ಲಿಂಗವನ್ನು ಕಟ್ಟಿಕೊಳ್ಬೇಕು. ನಾವು ಎಲ್ಲಿ ಹಾಕೊಳ್ತೀವಿ? ಪಕ್ಕಕ್ಕೆ, ಇಲ್ಲಿ ಬಗಲಾಗ ಸೈಡಿಗೆ ಹಾಕ್ತೀವಿ ಲಿಂಗವನ್ನು. ನನಗೂ ನಿನಗೂ ಸಂಬಂಧ ಇಲ್ಲ ಅಂತಂದು ನಾವೇನು ಮಾಡ್ತೀವಿ? ಲಿಂಗವನ್ನು ಬಗಲಿಗೆ ಸೈಡಿಗೆ ಹಾಕ್ತೀವಿ, ನನಗೆ ನಿನಗ ಸಂಬಂಧವೇ ಇಲ್ಲ ಅಂತ. ಅದು ಯಾವಾಗಲೂ ಅಂಗದ ಮೇಲೆ ಲಿಂಗ ಇರಬೇಕು. ಇಲ್ಲಿ ನೋಡಿ, ಇಲ್ಲಿ ಸೃಷ್ಟಿಕರ್ತ ಪರಮಾತ್ಮ ಮಾಡಿದ್ದಾನೆ, ಇಲ್ಲಿ ಒಂದು ತೆಗ್ಗು ಅದ, ಎಲ್ರಿಗೂ ಅದ ಅದು. ಆ ಲಿಂಗಯ್ಯ ಅಲ್ಲೇ ಇರಬೇಕಂತ ಹೇಳ್ತಾರೆ. ಅದು ಲಿಂಗ ಕೂಡುವಂಥ ಜಾಗ. ಲಿಂಗವನ್ನ ಕಟ್ಕೊಳ್ಬೇಕು. ನಾವು ಬರುವಾಗಲೂ ಹಾಗೆ ಬಂದಿದ್ದೀವಿ, ಹೋಗುವಾಗ ಆ ಲಿಂಗಯ್ಯನೇ ನಮ್ಮ ಹತ್ರ ಬರೋದು. ನಮ್ಮೊಂದಿಗೆ ಲಿಂಗಯ್ಯನನ್ನು ಇಟ್ಟು ಏನು ಮಾಡ್ತಾರೆ? ಸಂಸ್ಕಾರವನ್ನು ಮಾಡ್ತಾರೆ. ನಮ್ಮೊಂದಿಗೆ ಬರುವುದು ಲಿಂಗ ಒಂದೇ, ಮತ್ತೇನು ಬರೋದಿಲ್ಲ. ಬರ್ತದೇನು? ಬರ್ತದೇನ್ರವ?
ನಿಮ್ಮ ಮನೆಯೊಳಗ ನಿಮ್ಮ ಯಜಮಾನರು ಗಳಿಸಿರುವಂಥ ಆಸ್ತಿ ಆಗಲಿ, ಬಂಗಾರವಾಗಲಿ, ಒಡವೆ ಆಗಲಿ, ಏನಾದರೂ ಬರ್ತದೇನು ಹೋಗುವಾಗ? ಇಲ್ಲ, ಏನು ಬರೋದಿಲ್ಲ. ಲಿಂಗವೇ ಬರೋದು, ನಮ್ಮೊಂದಿಗೆ ಲಿಂಗ ಒಂದೇ ಬರೋದು. ಅದಕ್ಕೆ ಅಂಥ ಲಿಂಗವನ್ನು ನಾವು ಪೂಜಿಸಬೇಕು, ಆರಾಧಿಸಬೇಕು. ನಾ ಹೇಳಿದ್ನಲ್ಲ, ಲಿಂಗವನ್ನು ನಿತ್ಯವೂ ಕೂಡ ಹೇಗೆ ನಿರಾಕಾರವಾದ ಆ ಪರಶಿವನನ್ನ ನಿರಾಕಾರವಾಗಿರುವಂತಹ ಬಸವಣ್ಣವರು ಹೇಳ್ತಾರಲ್ಲ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮಣಿಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ. ಬಸವಣ್ಣನವರು ಹೇಳ್ತಾರೆ. ಜವರಿಗೆ ಷಣ್ಮುಖ ಶಿವಯೋಗಿಗಳು ಒಂದು ಕಡೆ ಹೇಳ್ತಾರೆ, ಜಗವನ್ನೊಳಗೊಂಡ ಲಿಂಗವು ಇದು ಇಷ್ಟೇ ಆಕಾರದ ನಮ್ಮ ಕಣ್ಣಿಗೆ ಕಾಣಿಸುವುದು ಅಷ್ಟೇ ಅಂತ ಇಲ್ಲ. ಪರಮಾತ್ಮನಿಗೆ ಮುಖ ಯಾವ ಕಡೆ ಮುಖ ಮಾಡ್ಯದಂತ ಹೇಳಲಿಕ್ಕೆ ಆಗ್ತದೇನು? ಇಲ್ಲ. ಪರಮಾತ್ಮ ಲಿಂಗ ಜಗದಗಲ, ಜಗತ್ತೆಲ್ಲ ತುಂಬಿಕೊಂಡಿದ್ದಾನೆ, ಜಗತ್ತನ್ನೆಲ್ಲ ತುಂಬಿಕೊಂಡಿದ್ದಾನೆ. ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ನೋಡಿ, ಇಷ್ಟೇ ಅಷ್ಟೇ ಅಂತ ಸೀಮಿತ ಮಾಡಲಿಲ್ಲ. ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಣಿ ಮುಕುಟ, ಅಗಮ್ಯ, ಹೇಳಲಿಕ್ಕೆ ಆಗದು, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ. ಆ ಲಿಂಗಯ್ಯನನ್ನು ಕುರಿತು ಹೇಳ್ತಾರೆ ಬಸವಣ್ಣನವರು, ಲಿಂಗಯ್ಯನನ್ನು ಕುರಿತು ಹೇಳ್ತಾರೆ. ಎಂತಹ ಮಹಾತ್ಮರು ಶಿವಯೋಗಿಗಳು ಸಹಿತ ಲಿಂಗವನ್ನೇ ಪೂಜಿಸಿ ಲಿಂಗವೇ ತಾವಾದರು, ಲಿಂಗವೇ ತಾವಾದರು. ಲಿಂಗವನ್ನೇ ನೆರೆ ನಂಬಿ, ಲಿಂಗವನ್ನೇ ಅಪ್ಪಿಕೊಂಡು ಒಪ್ಪಿಕೊಂಡು ಲಿಂಗ ಯೋಗದೊಳಗ ಸಾಧನೆಯನ್ನ ಮಾಡ್ತಾ ಸಾಧನೆಯನ್ನ ಮಾಡ್ತಾ ಸಿದ್ಧಿ ಶಿವಯೋಗಿಗಳಾಗಿ ಹೋದರು ಎಲ್ಲ ಮಹಾತ್ಮರು ಲಿಂಗವನ್ನು ಪೂಜಿಸುವುದರೊಂದಿಗೆ. ಅಂತಹ ಲಿಂಗವನ್ನು ಮತ್ತು ನಾವು ಕಟ್ಕೊಳ್ಬೇಕಲ್ಲ, ಕಟ್ಕೊಳ್ಳೋದಿಲ್ಲ. ನೋಡಿ, ಸಿದ್ಧಗಂಗಯ್ಯ ಸ್ವಾಮಿಗಳು ನೂರ ಎಂಟೇನು ನೂರ ಏಳು ವಯಸ್ಸಿಗೆ ಅಷ್ಟಾದರೂ ಸಹಿತ ನಿತ್ಯವೂ ಕೂಡ ಲಿಂಗ ಪೂಜೆಯೊಳಗ ತಲ್ಲೀನರಾಗ್ತಿದ್ರು. ಮತ್ತು ನಾವ್ಯಾಕೆ ಮಾಡಬಾರ್ದು ವಯಸ್ಸಿದ್ದಾಗ? ನೋಡಿ, ಅಷ್ಟೆಲ್ಲ ವಯಸ್ಸನ್ನು ಕಳೆದ್ರೂ ಕೂಡ ತ್ರಿಕಾಲ ಪೂಜೆಯೊಳಗೆ ಕೂಡ್ತಿದ್ರು.